ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಈಗಾಗಲೇ ಬೆಳಗ್ಗೆ ಪ್ರೋಮೋದಲ್ಲಿ ನೋಡಿರ್ಬೋದು, ಅನರ್ಹ ಸ್ಪರ್ಧಿಗಳಿಗೆ ಬೆನ್ನಿಗೆ ಚೂರಿ ಚುಚ್ಚಿ ನಾಮಿನೇಷನ್ ಪ್ರಕ್ರಿಯೆ ಸ್ಟಾರ್ಟ್ ಆಗಿತ್ತು ಅಂತಲೇ ಹೇಳ್ಬೋದು. ಇವಾಗ ಬಿಗ್ ಬಾಸ್ ಮನೆಯಿಂದ ಎರಡನೇ ಪ್ರೋಮೋ ಬಿಟ್ಟಿದ್ದಾರೆ. ಅದರಲ್ಲಿ ಹನುಮಂತ ಅವರು ಡಿ ಡಿ ಟೀಮ್ ಟಫೆಸ್ಟ್ ಟಾಸ್ಕ್ನೇ ನೀಡಿದ್ದಾರೆ ಅಂತಲೇ ಹೇಳ್ಬೋದು. ತ್ರಿವಿಕ್ರಮ್ ಅವರಿಗೆ ಗಡ್ಡ ಮೀಸೆ ತಲೆ ಬೋಳಿಸ್ಕೊಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ತ್ರಿವಿಕ್ರಮ್ ಅವರು ಬಿಗ್ ಬಾಸ್ ಮುಗ್ದಾದ್ಮೇಲೆ ಸ್ವಲ್ಪ ಕಮಿಟ್ಮೆಂಟ್ ಇದೆ, ಸೀರಿಯಲ್ ಮೂವೀಸ್ಗಳು, ಅದಕ್ಕೆ ನನಗೆ ತೆಗೆಯೋದಕ್ಕಾಗೋದಿಲ್ಲ, ಬೇರೆ ಟಾಸ್ಕ್ ಕೊಡಿ ಅಂತ ಹೇಳ್ತಾರೆ. ಅದಕ್ಕೆ ಅದಕ್ಕೆ ಹನುಮಂತ ಅವರು ಅವರ ಟೀಮ್ ಹತ್ರ ಹೋಗಿ ಡಿಸ್ಕಷನ್ ಮಾಡ್ತಾರೆ. ಅದಕ್ಕೆ mokshitha ಅವರು ಹೇಳ್ತಾರೆ, ಮಾಡಲಿ ಬಿಡಿ ಏನಾಗುತ್ತೆ ಅಂತ ಹೇಳ್ತಾರೆ. ಆಮೇಲೆ ಹನುಮಂತ ಅವರು ಒಪ್ಕೊಂಡು ಬೇರೆ ಟಾಸ್ಕ್ನೇ ಕೊಡ್ತಾರೆ. ಐಶ್ವರ್ಯ ಅವರು ಪುಷಪ್ ಮಾಡಬೇಕು ಗೌತಮಿ ಅವ್ರನ್ನ ಮೇಲೆ ನಿಲ್ಲಿಸ್ಕೊಂಡು ಅಂತ ಹೇಳ್ತಾರೆ. ಅದಕ್ಕೆ ಚಾಲೆಂಜ್ನ ಅದಕ್ಕೆ ತ್ರಿವಿಕ್ರಮ್ ಅವರು ನೀವು ನನಗೆ ಚೇಂಜ್ ಮಾಡಬೇಕು ಬೇರೆ ಟಾಸ್ಕು, ಬೇರೆಯವ್ರಿಗೆ ಕೊಡೋದಲ್ಲ ಅಂತ ಅಲ್ಲಿಗೆ ಜಗಳ ಸ್ಟಾರ್ಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಇದೇ ಚಾಲೆಂಜ್ನ ನಿನ್ನೆ ಎಮ್ ಎಮ್ ಟೀಮಿಗೆ ಇವರೇ ಕೊಟ್ಟಿರ್ತಾರೆ. ಶಿಶಿರ್ ಅವರು ಕೈ ಡಿಸ್ಲೋಕೇಟ್ ಆಗಿದೆ ಅಂತ ಹೇಳಿದರು, ಇಲ್ಲ ನೀವು ಮಾಡಲೇಬೇಕು ಅಂತ ಹೇಳಿ ರಜಿತ್ ಅವ್ರ ಮೇಲೆ ನಿಂತ್ಕೊಂಡು ಪುಷಪ್ ಮಾಡಿಸ್ತಾರೆ. ಸೊ ಇವಾಗ ಇವ್ರ ಕೈಯಲ್ಲಿ ಆಗ್ತಿಲ್ಲ ಅಂತ ವಾದ ವಿವಾದ ಸ್ಟಾರ್ಟ್ ಆಗುತ್ತೆ. ಆಮೇಲೆ ತ್ರಿವಿಕ್ರಮ್ ಬಂದು ಏನು ಗುರು ತಲೆ ಬೋಳ್ಸ್ಕೊಬೇಕಾ, ಸೇವ್ ಗಡ್ಡ ತೆಗಿಬೇಕಾ ಅಂತ ಕೇಳ್ತಾರೆ. ಅದಕ್ಕೆ ರಜಿತ್ ಅವರು ಏನು ಗುರು ನೀವೇ ಚೇಂಜ್ ಮಾಡಿ ಅಂತ ಹೇಳಿ ಇವಾಗ ಈ ಥರ ಹೇಳ್ತಿದ್ದಾರೆ ಎಂದು ಅಲ್ಲಿಗೆ ಜಗಳನೇ ಸ್ಟಾರ್ಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಡಿ ಡಿ ಟೀಮ್ ಉಸ್ತುವಾರಿ ಚೇಂಜ್ ಮಾಡುವಾಗ ಓಕೆ ಅಂತ ಹೇಳಿ ಇವಾಗ ಉಲ್ಟಾ ಹೊಡಿತಿದ್ದಾರೆ ಅಂತ ರಜಿತ್ ಅವರು ಗೋಲ್ಡ್ ಸುರೇಶ್ ಮೇಲೆ ರೇಗಾಡ್ತಿದ್ದಾರೆ. ಹಾಗೆ ಗೋಲ್ಡ್ ಸುರೇಶ್ ಅವರು ತ್ರಿವಿಕ್ರಮ್ ಅವರು ಇವಾಗ ಅಕ್ಸೆಪ್ಟ್ ಮಾಡಿದ್ದಾರೆ, ಅವರಿಗೆ ಆ ಚಾಲೆಂಜ್ನ ಕೊಡಿ ಅಂತ ಹೇಳ್ತಿದ್ದಾರೆ. ಡಿ ಡಿ ಟೀಮ್ ಉಸ್ತುವಾರಿ ಮತ್ತು ಎಮ್ ಎಮ್ ಟಿ ಉಸ್ತುವಾರಿ ಜಗಳ ಆಡ್ತಿರೋದು ನೋಡ್ಬೋದು ಪ್ರೋಮೋದಲ್ಲಿ. ಸೊ ತ್ರಿವಿಕ್ರಮ್ ಅವರು ಇವತ್ತಿನ ಎಪಿಸೋಡ್ ನೋಡಬೇಕು, ತಲೆ ಬೋಳ್ಸ್ಕೊಂತಾರೋ ಇಲ್ವಾ ಅಂತ. ನಿನ್ನೆ ಪಾಪ ಇವರೇ ಕೊಟ್ಟಿದ್ದು ಅವರಿಗೆ, ಎಲ್ಲ ಟಾಸ್ಕ್ನು ಮಾಡಿದ್ದಾರೆ. ಆದರೆ ಇವಾಗ ಇವ್ರಿಗೆ ಬಂದಾಗ ಆಗಲ್ಲ ಅಂತ ಹೇಳಿದರೆ ಇದು ಸರಿ ಹೋಗಲ್ಲ ಅಂತ ಅನಿಸುತ್ತೆ. ರಜಿತ್ ಅವರು ಹೇಳಿದ ತಕ್ಷಣವೇ ತಲೆ ಬೋಳ್ಸ್ಕೊಂಡ್ರು. ನಿನ್ನೆ ಎಮ್ ಎಮ್ ಟೀಮಿಗೆ ಕೊಟ್ಟಾಗ ಎಲ್ಲರೂ ಮಾಡಿದರು ಅವ್ರು ಹೇಳಿದ ಹಾಗೆ, ಇವರು ಮಾಡಬೇಕು ಅಂತ ಅನಿಸುತ್ತೆ. ನಿನ್ನೆ ಶಿಶಿರಿಗೆ ಮಾಡೋಕ್ಕಾಗಲ್ಲ ಅಂದರು ಡಿ ಡಿ ಟೀಮವರು ಒತ್ತಾಯ ಮಾಡಿ ಮಾಡಿಸಿದ್ರು. ಪಾಪ ಅವ್ರ ಕೈಯಲ್ಲಿ ಆಗಲಿಲ್ಲ, ಅವ್ರಿಗಾಗಷ್ಟು ಅವ್ರು ಟ್ರೈ ಮಾಡಿದ್ರು ಅಂತಲೇ ಹೇಳ್ಬೋದು. ಮತ್ತು ಎಮ್ ಎಮ್ ಟೀಮ್ ಅವರು ಯಾಕೆ bhavyagowda ನ ಯಾವುದೇ ಚಾಲೆಂಜ್ನ ಕೊಡ್ತಿಲ್ಲ ಅಂತ ನನಗೆ ಅರ್ಥ ಆಗ್ತಿಲ್ಲ. ಅವರು ಸ್ಟ್ರಾಂಗ್ ಇದ್ದಾರೆ ಅಂತಲೇ ಇವರೇ ಅಂದ್ಕೊಂಡಿದ್ದಾರೆ ಅನಿಸುತ್ತೆ. bhavyagowda ನು ಆ ಟೀಮಲ್ಲಿದ್ದಾರೆ, ಅವರಿಗೂ ಟಾಸ್ಕ್ ಕೊಡಬೇಕು. ಅವ್ರಿಗೆ ಯಾವುದೇ ಟಾಸ್ಕ್ ಕೊಡ್ತಾನೆ ಇಲ್ಲ, ಬರೀ ಬೇರೆಯವರಿಗೆ ಕೊಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಸೊ bhavyagowda ಗೂ ಟಾಸ್ಕ್ ಕೊಡಬೇಕು ಎಮ್ ಎಮ್ ಟೀಮರು ಅಂತ ನನ್ನ ಅನಿಸಿಕೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಂತ ತಿಳಿಸಿ. ಇವತ್ತಿನ ಎಪಿಸೋಡ್ ನೋಡಬೇಕು, ಈ ಟಾಸ್ಕ್ನಲ್ಲಿ ಯಾರು ವಿನ್ ಆಗ್ತಾರೆ ಅಂತ. ಮತ್ತು ತ್ರಿವಿಕ್ರಮ್ ಅವರು ತಲೆ ಬೋಳ್ಸ್ಕೊಳ್ತಾರ ಇಲ್ವಾ ಅಂತ ಕಾದು ನೋಡಬೇಕಾಗಿದೆ. ಇವತ್ತಿನ ಎಪಿಸೋಡ್ನಲ್ಲಿ ತಲೆ ಬೋಳ್ಸ್ಕೊಳ್ತಾರ ಇಲ್ವಾ ಅಂತ ಕಮೆಂಟ್ ಮಾಡಿ ತ್ರಿವಿಕ್ರಮ್ ಅವರು ಈ ಟಾಸ್ಕ್ನಲ್ಲಿ. ಮತ್ತು ಈ ವಾರ ಯಾರು ಹೋಗ್ಬೋದು ನಿಮ್ಮ ಪ್ರಕಾರ ಕಮೆಂಟ್ ಮಾಡಿ.